ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನಂದರೆ, ಈ currency swaps ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ K F E T A Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಸಹ, ನಿಮ್ಮ ಕುಟುಂಬದವರಿಗೂ ಸಹ, ಮತ್ತು ನಿಮ್ಮ ಸಹೋದ್ಯೋಗಿಗಳಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಶಿಫಾರಸು ಮಾಡಿ ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. currency ಸ್ವ್ಯಾಪ್ ಅಂದರೆ ಏನು, ಯಾವ ರೀತಿ currency ಸ್ವ್ಯಾಪ್ ವರ್ಕ್ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಸಾಧಾರಣವಾಗಿ ನಮ್ಮ ಒಂದು ಪ್ರಪಂಚದಲ್ಲಿ ಹಲವಾರು ರಾಷ್ಟ್ರಗಳಿದೆ, ಹಲವಾರು ದೇಶಗಳಿದೆ. ಈ ಎಲ್ಲ ದೇಶಗಳಿಗೂ ತಮ್ಮದೇ ಆದಂಥ ಒಂದು ಪ್ರತ್ಯೇಕವಾದಂತಹ ಹಣಕಾಸಿನ ಒಂದು currency ಇದೆ. ನಮ್ಮ ದೇಶದಲ್ಲಿ ರೂಪಾಯಿ ಆಗಿದ್ದರೆ ಅಮೆರಿಕದಲ್ಲಿ ಅದು ಡಾಲರ್ ಆಗಿದೆ, ಜಪಾನ್ನಲ್ಲಿ ಎನ್ ಆಗಿದೆ. ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಕರೆನ್ಸೀಸ್ಗಳನ್ನು ನಾವು ನೋಡಲಿಕ್ಕೆ ಆಗುತ್ತೆ. ಈ ಎಲ್ಲ ಕರೆನ್ಸಿಗಳಿಗೂ ಸಹ ತಮ್ಮದೇ ಆದಂಥ ಒಂದು ನಿರ್ದಿಷ್ಟವಾದಂಥ ಒಂದು ಮೌಲ್ಯವಿರುತ್ತೆ, ಒಂದು ಬೆಲೆ ಇರುತ್ತೆ ಅನ್ನೋಂಥ ವಿಚಾರ. ಡಾಲರನ್ನು ನೋಡಿದ್ರೆ ಅದು ಎಂಬತ್ತೈದು, ಎಂಬತ್ತೊಂಬತ್ತು ಈ ರೀತಿ ಏರಿಕೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತೀವಿ. ಆದರೆ ಎಲ್ಲ ರಾಷ್ಟ್ರಗಳು ತಮ್ಮ ವಹಿವಾಟನ್ನು, ಅದರಲ್ಲೂ ಮುಖ್ಯವಾಗಿ ಆಯಿಲನ್ನು ಅಂತ ಕರೆಯಲ್ಪಡುವಂಥ ಕಚ್ಚಾ ಎಣ್ಣೆ ಅಥವಾ ಕ್ರೂಡ್ ಆಯಿಲನ್ನು ಡಾಲರಿನ ಮೂಲಕ ಪೆಟ್ರೋ ಡಾಲರ್ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ಅದರ ವ್ಯವಹಾರಗಳು ನಡೀತಾ ಇರುತ್ತೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಆಗ್ತಾ ಇರುತ್ತೆ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಇದನ್ನು ಹೊರತುಪಡಿಸಿ ಸಹ ಡಾಲರಿಗೆ ತನ್ನದೇ ಆದಂಥ ಮೌಲ್ಯ ಯಾಕಿದೆ ಅಂತಂದರೆ, ನಮ್ಮ ದೇಶದಲ್ಲಿರುವಂತಹ ಜನ ಜನರು ಅದರ ಅದರಲ್ಲೂ ಪ್ರಜೆಗಳು ಹೊರದೇಶಗಳಿಗೆ ಟೂರಿಗೆ ಅಥವಾ ಟ್ರಾವೆಲಿಗೆ ಹೋಗುವಂಥ ಒಂದು ಸನ್ನಿವೇಶ ಉದ್ಭವ ಆಗ್ಬೋದು, ಅಥವಾ ಉನ್ನತ ಶಿಕ್ಷಣಕ್ಕೆ ಹೋಗುವಂಥ ಒಂದು ಸಾಧ್ಯತೆ ಇರ್ಬೋದು, ಅಥವಾ ಅಲ್ಪಾವಧಿಯಲ್ಲಿ ತಮ್ಮ ಒಂದು ಕೆಲಸಕ್ಕೆ ನಿಯಮಿತವಾದಂತಹ ಸಮಯದ ಒಂದು ಪ್ರಾಜೆಕ್ಟಿಗೋಸ್ಕರ ವಿದೇಶಗಳಿಗೆ, ಅದರಲ್ಲೂ ಅಮೆರಿಕಕ್ಕೆ ಹೋಗುವಂಥ ಒಂದು ಸಾಧ್ಯತೆಗಳಿರ್ಬೋದು. ಈ ರೀತಿಯೆಲ್ಲ ಆಗ್ಬೇಕಾದ್ರೆ ಸಾಧಾರಣವಾಗಿ ಏನು ಮಾಡ್ತಾರೆ ಜನರು ಅಂತಂದರೆ, ಪಕ್ಕದಲ್ಲೇ ಇರುವಂತಹ ಆರ್ ಬಿ I licence ತೊಗೊಂಡಂತಹ ಈ ಕರೆನ್ಸಿನ ಅದರ ಅಥವಾ ನಮ್ಮ ಒಂದು ಹಣವನ್ನು ಪರಿವರ್ತನೆ ಮಾಡಿ ಡಾಲರ್ ಆಗಿ ಕೊಡುವಂತಹ ಫಾರೆಕ್ಸ್ ಟ್ರೇಡರ್ ಬಳಿಗೆ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಈ ರೀತಿ ಫಾರೆಕ್ಸ್ ಟ್ರೇಡರ್ ಬಳಿಗೆ ಹೋದಾಗ ಆತ ಕೂಡ ಒಂದಿಷ್ಟು ಕಮಿಷನ್ನ ಚಾರ್ಜ್ ಮಾಡ್ತಾರೆ. ಈ ರೀತಿ ಫಾರೆಕ್ಸ್ ಟ್ರೇಡರ್ಸ್ಗಳಲ್ಲಿ ಭಾಳಷ್ಟು ಜನ ಸಾಂಸ್ಥಿಕವಾಗಿದ್ದಾರೆ. ವೆಸ್ಟರ್ನ್ ಯೂನಿಯನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಸ ಸಂಸ್ಥೆಗಳಿದ್ದಾವೆ. ಸೊ ಇದರ ಮೂಲಕ ಸಹ ಥಾಮಸ್ ಕುಕ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ನೀವು ಟ್ರಾವೆಲಿಗಾಗಿರಲಿ ಅಥವಾ ಎಜುಕೇಷನಿಗಾಗಿರಲಿ ಹೋಗಬೇಕು ಅಂತಂದಾಗ ಹಣವನ್ನು ಪರಿವರ್ತನೆ ಮಾಡ್ತೀವಿ ಅನ್ನೋಂಥ ವಿಷಯ. ಹೀಗೆಯೇ ಬ್ಯಾಂಕ್ಗಳು ಸಹ ಹಣವನ್ನು dollar to rupees, rupees to dollar convert ಮಾಡ್ತಾ ಇರುತ್ತೆ. ಆರ್ ಬಿ I ಬ್ಯಾಂಕಿಗೆ ಡಾಲರ್ ಆಗಿ ಕೊಟ್ಟರೆ ಇನ್ನೊಂದು ಇನ್ನೊಂದೆಡೆ ಆರ್ ಬಿ ಐಗೆ ಮತ್ತು ಡಾಲರನ್ನು ವಾಪಸ್ಸು ಈ ಬ್ಯಾಂಕ್ಗಳು ಕೊಡ್ತವೆ ಅನ್ನೋಂಥ ವಿಚಾರ. ಸೊ ಈ ಒಂದು ಸ್ವ್ಯಾಪ್ಸ್ಗಳಿಗೆ ಒಂದಿಷ್ಟು ನಿರ್ದಿಷ್ಟ ಅವಧಿಯನ್ನು ಡಿಸೈಡ್ ಮಾಡಲಾಗುತ್ತೆ, ಒಂದು ವರ್ಷ, ಮೂರು ವರ್ಷ ಈ ರೀತಿ ಅವಧಿ. ಆ ಹಣವನ್ನು ಡಾಲರಾಗಿ ಪರಿವರ್ತನೆ ಮಾಡಿ ಪರಿವರ್ತಿಸಿದ ಒಂದು ಡಾಲರ್ನ ಎಕನಾಮಿಯಲ್ಲಿ ಯಾರ್ಯಾರಿಗೆ ಅದರ ಅವಶ್ಯಕತೆ ಇದೆಯೋ ಅವರಿಗೆ ಕೊಡ್ತಾರೆ. ಅದರ ಮೂಲಕ ಆ ಒಂದು ಡಾಲರ್ನ ಉಪಯೋಗಿಸ್ಕೊಂಡು ಟ್ರಾವೆಲ್ ಮಾಡೋರು ಅಥವಾ ವಿದೇಶಕ್ಕೆ ವಲಸೆ ಹೋಗೋರು ಎಲ್ಲರಿಗೂ ಸಹ ಆ ಒಂದು ಹಣ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥ ಒಂದು ಅಂಶ. ಸೊ ಈಗ ಡಾಲರಿನ ಪ್ರಮಾಣ ಯಾಕೆ ವಿಪರೀತವಾಗಿ ಗಣನೀಯವಾಗಿ ರುಪಿಗೆ ಸಂಬಂಧಪಟ್ಟಂತೆ ಮೌಲ್ಯ ಹೆಚ್ಚಾಗಿದೆ, ರುಪಿಯ ಮೌಲ್ಯ ಕುಸಿತವಾಗಿದೆ ಅಂತಂದರೆ ಆ ಒಂದು ಡಾಲರ್ನ ಬಳಕೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾದ ಒಂದು ಸಮಯದಲ್ಲಿ ಏನಾಯಿತು, ಕ್ವಾಂಟಿಟೇಟಿವ್ ಈಸಿಂಗ್ ಅನ್ನುವಂಥ ಮೆಥಡಲ್ಲಿ ಫೆಡರಲ್ ರಿಸರ್ವ್, ಅಲ್ಲಿನ ಒಂದು ಕೇಂದ್ರ ಬ್ಯಾಂಕ್ ಅಂತ ನಾವೇನು ಕರಿತೀವಿ, ಇಲ್ಲಿ ನಮ್ಮ ಆರ್ ಬಿ ಐ ಹೇಗಿದೆಯೋ ಹಾಗೆ ಅಲ್ಲಿ ಫೆಡರಲ್ ರಿಸರ್ವ್ ಇದೆ ಅಮೆರಿಕದಲ್ಲಿ. ಅವರು ನೋಟನ್ನು ಪ್ರಿಂಟ್ ಮಾಡಿದ್ರು. ಹಾಗೆ ಸ್ಟಿಮ್ಯುಲಸ್ ಪ್ಯಾಕೇಜ್ ಅಂತೇಳಿ ಅಲ್ಲಿರುವಂಥ ಜನರಿಗೆಲ್ಲ ಕೊಟ್ಟರು. ಅಲ್ಲಿರುವಂಥ ಎಕನಾಮಿನ ಮೇಲೆತ್ತಬೇಕು ಅಂಥೇಳಿ ಆ ಡಾಲರ್ಸ್ನೆಲ್ಲ ಕೊಟ್ಟರು ಅನ್ನೋಂಥ ಒಂದು ವಿಷಯ. ಹಾಗೆಯೇ ಯು ಎಸ್ ಏಡ್ ಅಂತ ಕರೆಯಲ್ಪಡುವಂತಹ ಒಂದು ಪ್ಯಾಕೇಜನ್ನು ಸಹ ಬೇರೆ ಬೇರೆ ರಾಷ್ಟ್ರಗಳಿಗೆ ಸಹ ಅಮೆರಿಕ ನೀಡ್ತು ಅನ್ನೋಂಥ ವಿಚಾರ. ಸೊ ಈ ಎಕ್ಸಸ್ ಆಗಿ ಬಂದಂತಹ ಈ ಡಾಲರ್ ಮಾರ್ಕೆಟ್ನಲ್ಲಿ ಅದು ಬಂದಂಥ ಒಂದು ಕಾರಣದಿಂದ ಹಲವಾರು ದೇಶಗಳ ಮಾರುಕಟ್ಟೆಗಳಲ್ಲಿ ಸಹ ಅದರ ಒಂದು ಪ್ರಭಾವ ಉಂಟಾಯಿತು. ಅದರಿಂದಲೇ ನಮ್ಮ sharemarket ಸಹ ಗಣನೀಯವಾಗಿ ಏರಿಕೆಯನ್ನು ಕಾಣ್ತು ಕೊರೋನಾದ ನಂತರದ ಸಮಯದಲ್ಲಿ. ಕಾರಣ ಏನು ಅಂತಂದರೆ, ಈ ರೀತಿ ಎಕ್ಸಸ್ ಆದಂಥ ಡಾಲರ್ಗಳು ಮಾರ್ಕೆಟ್ ಒಳಗಡೆ ಬಂದಾಗ ಹೊರದೇಶದವರಾಗಿರ್ಬೋದು ಅಥವಾ ಎನ್ ಆರ್ ಐಗಳಾಗಿರ್ಬೋದು ಅಥವಾ ನಮ್ಮ ದೇಶದವರೇ ಆಗಿರ್ಬೋದು, ಈ ಒಂದು ಸಂಸ್ಥೆಗಳಲ್ಲಿ ಅದರ ಅದರಲ್ಲೂ ಶೇರ್ಸ್ಗಳಲ್ಲಿ, ಕಂಪನಿಯ ಶೇರ್ಸ್ಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಂದಾದರು. ಇದರ ಮೂಲಕ ಒಂದು ಬುಲ್ ರನ್ ಬಂತು ಮಾರ್ಕೆಟ್ಗಳಲ್ಲಿ ಅನ್ನೋಂಥ ಒಂದು ಅಂಶ. ಇದಾದ ಬಳಿಕ ಏನಾಯಿತು ಅಂತಂದರೆ ಅಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಯಿತು ಅಮೆರಿಕದಲ್ಲಿ. ಯಾಕೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಡಾಲರ್ ಜನರ ಬಳಿ ಇದೆ ಅಂದಾಗ ಜನರು ವಸ್ತುವನ್ನು ಖರೀದಿ ಮಾಡೋಕ್ಕೆ ಹೋಗ್ತಾರೆ. ವಸ್ತುಗಳ ಅಭಾವ ಉಂಟಾದಾಗ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ವಸ್ತುಗಳ ಬೆಲೆ ಏರಿಕೆ ಆದಾಗ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಎಕನಾಮಿಯಲ್ಲಿ ವರ್ಕ್ ಆಗುವಂಥ ಒಂದು ವಿಧಾನ. ವಸ್ತುಗಳ ಬೆಲೆ ಏರಿಕೆ ಆದಂಗೂ ಅಲ್ಲಿರುವಂಥ ಎಕನಾಮಿ ಏನಿದೆ ಅದೊಂದು ರೀತಿ ಇನ್ಫ್ಲೇಷನರಿ ಎಕನಾಮಿ ಆಗಿರುತ್ತೆ ಅನ್ನುವಂಥ ವಿಚಾರ. ಸೊ ಆ ಬೆಲೆ ಏರಿಕೆನ ನಿಯಂತ್ರಣ ಮಾಡೋದಕ್ಕೆ ಅಲ್ಲಿನ ಫೆಡರಲ್ ರಿಸರ್ವ್ ಏನು ಮಾಡ್ತು ಅಂದರೆ ಟೇಪರಿಂಗ್ ಅನ್ನುವಂಥ ಒಂದು ವಿಧಾನಕ್ಕೆ ಒಳಗಾಯಿತು. ಸೊ ಟೇಪರಿಂಗ್ ಅನ್ನುವಂಥ ಒಂದು ವಿಧಾನದಲ್ಲಿ ಏನು ಅಂದರೆ ಆ ಹೆಚ್ಚಿನ ಪ್ರಮಾಣದಲ್ಲಿ ಡಾಲರ್ ಕೊಡೋದ್ರ ಮೇಲೆ ರೆಸ್ಟ್ರಿಕ್ಷನ್ ಹಾಕಲಾಯಿತು, ಬಡ್ಡಿ ದರವನ್ನು ಜಾಸ್ತಿ ಮಾಡಲಾಯಿತು. ಅದರ ಮೂಲಕ ಈಸಿಯಾಗಿ ಕ್ಯಾಶ್ ಕಡೆ ಕ ಸಿಗೋದು ಕಷ್ಟ ಆಯಿತು, ಕಠಿಣ ಆಯಿತು ಅಂತ ಹೇಳ್ಬೋದು. ಇದರ ಮೂಲಕ ಸಾಲದ ಸೌಲಭ್ಯ ನೀಡೋದು ಸಹ ಕಠಿಣ ಆಯಿತು. ಜನರು ಕನ್ಸಂಪ್ಷನ್ ಮಾಡೋದನ್ನು ಕಮ್ಮಿ ಮಾಡ್ಕೊತ ಬಂದರು. ಸೊ ಕಮ್ಮಿ ಮಾಡೋದ್ರ ಮೂಲಕ ಬೆಲೆ ಏರಿಕೆ ಆಗಿರೋದು ಕೂಡ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಬಂತು, ಆ ವಸ್ತುಗಳ ಡಿಮ್ಯಾಂಡು. ಸೂಕ್ತವಾದಂಥ ಸಪ್ಲೈಸ್ಗಳು ಸಹ ಹೆಚ್ಚಾಗಿ ಅಲ್ಲಿ ಸ್ಟಾಕ್ ಆಗೋದ್ರಿಂದ ಆ ವಸ್ತುಗಳ ಬೆಲೆ ಸಹ ಕಮ್ಮಿ ಆಗೋಕ್ಕೆ ಶುರುವಾಯಿತು. ಇದರ ಮೂಲಕ ಅಲ್ಲಿ ಇನ್ಫ್ಲೇಷನನ್ನು ತಡೆಗಟ್ಟಲಾಯಿತು ಅನ್ನೋದು ಒಂದು ಸಂಗತಿ. ಇದೇ ಒಂದು ಕಾನ್ಸೆಪ್ಟೇ ನಮ್ಮ ದೇಶದ ಮೇಲೆ ಅಡ್ಡ ಪರಿಣಾಮ ಆಯಿತು. ಯಾಕೆಂದರೆ ಆ ಯು ಎಸ್ ಏಡ್ ಅಂತ ಕರೆಯಲ್ಪಡುವಂಥ ಹೆಚ್ಚಿನ ಡಾಲರ್ನ ಕೊಡುವಂಥ ಒಂದು ವಿಷಯ ಏನಿತ್ತು ಅದನ್ನು ಹೊಸ ಸರ್ಕಾರವಾದಂಥ ಟ್ರಂಪ್ ಸರ್ಕಾರ ನಿಲ್ಲಿಸಿದೆ ಅನ್ನುವಂಥ ಒಂದು ಸಂಗತಿ. ಇದರ ಮೂಲಕ ಡಾಲರಿನ ಒಳಹರಿವು ಕಮ್ಮಿಯಾಗಿದೆ, ಹೊರಹರಿವು ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ವಿಚಾರ. ಸೊ ಹೊರಹರಿವು ಜಾಸ್ತಿಯಾಗಿ ಒಳಹರಿವು ಕಮ್ಮಿ ಆದಾಗ ಆಟೋಮೆಟಿಕ್ಕಾಗಿ ರೂಪಾಯಿ ತನ್ನ ಮೌಲ್ಯವನ್ನು ಕುಸಿ ಕುಸಿತಕ್ಕೆ ಒಳಪಡುತ್ತೆ. ಯಾಕಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಡಾಲರ್ನ ವಾಪಸ್ ಕೊಡಬೇಕು ಅನ್ನುವಂಥ ಒಂದು ಸನ್ನಿವೇಶ ಇದು ಕ್ರಿಯೇಟ್ ಮಾಡುತ್ತೆ ಅನ್ನುವಂಥ ಒಂದು ವಿಷಯ. ಇದು ಬರೀ ಡಾಲರ್ ಮತ್ತು ರೂಪಾಯಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಕರೆನ್ಸಿಗಳು ಸಹ ಡಾಲರಿಗೆ ಎಗೇನ್ಸ್ಟಾಗಿ ನೋಡಿದಾಗ ಗಣನೀಯವಾಗಿ ಇಳಿಕೆಯನ್ನು ಕಂಡಿದೆ. ಜಪಾನಿನ ಒಂದು ಎನ್ ಆಗಿರಲಿ, ಚೈನಾದ ಒಂದು currency ಆಗಿರಲಿ, ಯೂರೋ ಆಗಿರಲಿ, ಎಲ್ಲದಕ್ಕೂ ಸಹ ಇತ್ತೀಚಿನ ಕೋವಿಡ್ ನಂತರ ಒಂದು ಸನ್ನಿವೇಶದಲ್ಲಿ ನೋಡಿದಾಗ ತನ್ನ ಒಂದು ಮೌಲ್ಯವನ್ನು ಅದು ಕಳ್ಕೊಂಡಿದೆ ಅನ್ನುವಂಥ ವಿಚಾರ ಡಾಲರಿಗೆ ಎಗೇನ್ಸ್ಟಾಗಿ.
ಹಾಗೆ ಆರ್ ಬಿ ಐ ಬಂದ್ಬಿಟ್ಟು ಡಾಲರನ್ನು ಖರೀದಿ ಮಾಡುತ್ತೆ ಅಂತ ನಾನು ಈ ಹಿಂದೆ ಹೇಳಿದೆ ಆ ಬ್ಯಾಂಕ್ಗಳ ಮೂಲಕ. ಸೊ ಆರ್ ಬಿ ಐ ಖರೀದಿ ಮಾಡಬೇಕಾದ್ರೂ ಸಹ ಏನು ಅಂತಂದರೆ, ಆರ್ ಬಿ ಐ ಬ್ಯಾಂಕ್ಗಳಿಂದ ವಾಪಸ್ ಡಾಲರ್ನ ಪಡ್ಕೊಬೇಕಾದ್ರೆ ಆ ಡಾಲರಿನ ಮೌಲ್ಯ ಏನಿದೆ ಅದು ಏರಿಕೆ ಆಗಿದೆ ರೂಪಾಯಿಗೆ ಅಂದಾಗ ಅದನ್ನು ಲಾಸಿನ ಮೂಲಕನೇ ಆರ್ ಬಿ ಐ ತಗೊಳುತ್ತೆ. ಅದಕ್ಕೆ ಆರ್ ಬಿ ಐಗೆ ಅದು ಲಾಸ್ ಆಗಿದ್ರೂ ಸಹ, ಯಾಕಂದರೆ ಇನಿಷಿಯಲ್ ಆಗಿ ಕೊಡಬೇಕಾದ್ರೆ ರೂಪಾಯಿನ ಮೌಲ್ಯ ಡಾಲರಿಗೆ ಕೊಡಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತರ ಒಂದು ಉದಾಹರಣೆ ತೊಗೊಳ್ಳೋದಾದರೆ ಅವಾಗಿರುವಂಥ ಒಂದು ಬೆಲೆ ಮೌಲ್ಯ ಎಪ್ಪತ್ತೆರಡರಿಂದ ಎಪ್ಪತ್ತೈದು ರೂಪಾಯಿ ಆಗಿದ್ದರೆ ಈಗ ಎಂಬತ್ತೈದರಿಂದ ಎಂಬತ್ತೊಂಬತ್ತು ರೂಪಾಯಿ ಏರಿಕೆ ಆಗಿದೆ. ಅಂದರೆ ಮತ್ತೆ ಪುನಃ ಹಣವನ್ನು ವಾಪಸ್ ಡಾಲರಾಗಿ ಪರಿವರ್ತಿಸ್ಬಿಟ್ಟು ತಗೊಳ್ತಾ ಇದೆ ಅಂದಾಗ ಯಾವುದು ಈ ಆರ್ ಬಿ ಐ ಅದಕ್ಕೆ ಲಾಸ್ ಆಗಿದೆ ಅಂತ ನಮಗೆ ಅನ್ನಿಸಿದ್ರು ಸಹ ಅದರದ್ದು ಅಡ್ವಾಂಟೇಜ್ ಏನು ಅಂದರೆ ಇನ್ಫ್ಲೇಷನನ್ನು ಕಮ್ಮಿ ಮಾಡೋದಕ್ಕೆ, ಲೋಕಲಲ್ಲಿ ಡೊಮೆಸ್ಟಿಕ್ ಇನ್ಫ್ಲೇಷನ್ ಅಂತ ಕರೆಯಲ್ಪಡುವಂಥ ಬೆಲೆ ಏರಿಕೆನ ನಿಯಂತ್ರಣ ಮಾಡುವಂಥ ಒಂದು ವಿಷಯದಲ್ಲಿ ಈ ರೀತಿಯಾದಂಥ ಒಂದು ನಿಲುವುಗಳನ್ನು ತಗೊಳುತ್ತೆ currency ಸ್ವಾಪ್ ಮೂಲಕ ಅನ್ನುವಂಥ ಒಂದು ವಿಷಯ, ಅದರಲ್ಲೂ ಫಾರೆಕ್ಸಿಗೆ ಸಂಬಂಧಪಟ್ಟಂತೆ. ಇದೇ ರೀತಿಯೇ ಈ ಆರ್ ಬಿ ಐಗಳು ಹೊರದೇಶದಿಂದ, ಆರ್ ಬಿ ಐ ಬಂದ್ಬಿಟ್ಟು ಬೇರೆ ಬೇರೆ ದೇಶಗಳಿಂದ ಕೂಡ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಆಗಿರ್ಬೋದು, ಬ್ರಿಕ್ಸ್ ರಾಷ್ಟ್ರಗಳ ಒಂದು ಬ್ಯಾಂಕ್ ಆಗಿರ್ಬೋದು, ಹಾಗೆ ನಮಗೆ I M F ಆಗಿರ್ಬೋದು, ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕಿಂದ ಸಹ ಈ ರೀತಿ currency ಸ್ವಾಪ್ಸ್ಗಳನ್ನು ಮಾಡುತ್ತೆ. ಹಾಗೆ ಬೇರೆ ಬೇರೆ ರಾಷ್ಟ್ರ ಜೊತೆಗೆ ಸಹ ತಮ್ಮ ಒಪ್ಪಂದದ ಮೇರೆಗೆ ಈ ಒಂದು currency ಸ್ವಾಪ್ಸ್ಗಳನ್ನು ಮಾಡುತ್ತೆ. ಸಾರ್ಕ್ ದೇಶಗಳು ಸಹ ಇದರಲ್ಲಿ ಒಂದು ಉದಾಹರಣೆಗೆ ತೊಗೊಬೋದಾಗಿದೆ. ಈ ರೀತಿ currency ಸ್ವಾಪ್ಸ್ಗಳ ಮಾಡೋದ್ರ ಮೂಲಕ dollar to rupee, rupee to yuan, yuan to dollar ಆ ರೀತಿ ಬದಲಾವಣೆಗಳಾಗ್ತಾ ಇರುತ್ತೆ. ಇತ್ತೀಚೆಗೆ ಇದರಲ್ಲಿ ಒಂದು ವಿಷಯ ಏನು ಅಂತಂದರೆ ಡಿ ಡಾಲರೈಸೇಷನ್ ಅನ್ನುವಂಥ ಒಂದು ಟರ್ಮನ್ನು ಆಗಾಗ ನಾವು ನೋಡ್ತಾ ಇದ್ದೀವಿ. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ದೇಶವೂ ಡಾಲರ್ ಮೇಲೆ ಡಿಪೆಂಡ್ ಆಗೋದ್ರಿಂದ ಅಮೇರಿಕಕ್ಕೆ ಅದು ಒಂದು ರೀತಿ ಅಡ್ವಾಂಟೇಜ್ ಆಗಿದೆ, ಬೇರೆ ದೇಶಕ್ಕೆ ಅದು ಡಿಸ್ಅಡ್ವಾಂಟೇಜ್ ಆಗುತ್ತೆ ಅನ್ನೋಂಥ ನಿಟ್ಟಿನಲ್ಲಿ ಹಲವಾರು ದೇಶಗಳು ತಮ್ಮದೇ ಆದಂಥ ಒಂದು ಡಿ ಡಾಲರೈಸೇಷನ್ ವಿಧಾನದಲ್ಲಿ ತಮ್ಮ ಕರೆನ್ಸಿನ ಬೇರೆ ಕರೆನ್ಸಿ ಜೊತೆಗೆ ಡೈರೆಕ್ಟ್ ಎಕ್ಸ್ಚೇಂಜ್ ಮಾಡುವಂಥ ಒಂದು ರೀತಿಯಲ್ಲಿ ನಿರ್ಧಾರಗಳನ್ನು ಸಹ ತಗೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಅದರ ಮೂಲಕ ಈಗ ಟ್ರಂಪ್ ಏನು ಮಾಡ್ತಾ ಇದ್ದಾರೆ, ಈ ರೀತಿ ಬ್ರಿಕ್ಸ್ ರಾಷ್ಟ್ರಗಳು ಸಹ ಏನಂತಂದರೆ ಒಂದು ಒಪ್ಪಂದವನ್ನು ಹಾಕೊಂಡಿದೆ. ಇಂಡಿಯನ್ ರುಪಿನ ಅಲ್ಲಿರುವಂತಹ ಬ್ರಿಕ್ಸ್ ರಾಷ್ಟ್ರಗಳಲ್ಲಿರುವಂಥ ಕರೆನ್ಸಿಗಳೇನಿದೆ ಅದರ ಮೂಲಕ ವ್ಯಾಪಾರ ವಹಿವಾಟನ್ನು ಮಾಡುವಂಥ ಒಂದು ನಿರ್ಧಾರ ತಗೊಳ್ಳೋದನ್ನು ಕೆಂಗಣ್ಣಿಗೆ, ಅಮೆರಿಕದ ಕೆಂಗಣ್ಣಿಗೆ ಪಾತ್ರವಾಗಿ ಹಂಡ್ರೆಡ್ ಪರ್ಸೆಂಟಷ್ಟು ಟ್ಯಾರಿಫ್ಗಳನ್ನು ವಿಧಿಸ್ತೀನಿ ಅಂತೇಳಿ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾದಂಥ ಒಂದು ನಿಲುವುಗಳಿದ್ದಾಗ currency ಸ್ವಾಪ್ ಮಾಡಬೇಕಾದ್ರೆ ಈ ಡಿ ಡಾಲರೈಸೇಷನ್ ಆಗುವಾಗ ಅಷ್ಟು ಸಾಧಾರಣವಾಗಿ ಅಮೆರಿಕ ತನ್ನ ಒಂದು ನಿಯಂತ್ರಣವನ್ನು ಬಿಟ್ಕೊಡೋದಿಲ್ಲ ಅನ್ನೋಂಥ ಒಂದು ಅಂಶವನ್ನು ನಾವಿಲ್ಲಿ ಗಮನಿಸ್ಬೋದಾಗಿದೆ. ಸೊ ಡಿ ಡಾಲರೈಸೇಷನ್ಗೆ ಬೇರೆ ಯಾವ್ದಾದ್ರು ಒಂದು ಟೆಕ್ನಿಕ್ ಇದೆಯಾ ಅಂದರೆ, ಈ ಹಿಂದೆ ಬಂಗಾರದ ಮೂಲಕ ಡಿ ಡಾಲರೈಸೇಷನನ್ನು ಮಾಡಲಾಗ್ತಿತ್ತು ಅನ್ನೋಂಥ ವಿಚಾರ. ಬ್ರೆಟನ್ ವುಡ್ಸ್ ಸಿಸ್ಟಮ್ ಇತ್ತು, ಅದನ್ನು ಮೊಟಕುಗೊಳಿಸಲಾಯಿತು. ಆಮೇಲೆ ಡಾಲರ್ ಡಿಪೆಂಡೆಂಟ್ ಎಕಾನಮಿಯಾಗಿ ಇಡೀ ವಿಶ್ವ ಡಾಲರ್ ಮೇಲೆ ಈಗ ಡಿಪೆಂಡ್ ಆಗಿದೆ ಅನ್ನುವಂಥ ಒಂದು ವಿಚಾರ. ಸೊ ಈ ರೀತಿ ಒಂದು ಡಾಲರ್ನ ಮೇಲೆ ಎಲ್ಲ ದೇಶಗಳು ಅದರ ಮೇಲೆ ಡಿಪೆಂಡೆನ್ಸಿ ಇದ್ದಾಗ ಆ ದೇಶಕ್ಕೆ ಆ ಡಾಲರಿನ ಒಂದು ಮೌಲ್ಯ ಏನಿದೆ ಅದು ಗಣನೀಯವಾಗಿ ಏರಿಕೆನೇ ಕಾಣುತ್ತೆ ಹೊರತು ಇಳಿಕೆ ಅಂತೂ ಕಾಣೋದಿಲ್ಲ ಅನ್ನೋಂಥ ಒಂದು ಅಂಶ. ಸೊ ಈ ರೀತಿ ಇರಬೇಕಾದ್ರೆ ಡಿ ಡಾಲರೈಸೇಷನ್ ಒಳ್ ಒಳ್ಳೇದಾ ಕೆಟ್ಟದಾ ಅನ್ನುವಂಥದ್ದು ಚರ್ಚೆಗಳು ಸಹ ಅಲ್ಲಲ್ಲಿ ನಡೀತಾ ಇದೆ. ಸೊ gold ಬ್ಯಾಕ್ ಆಗಿ ಡಿ ಡಾಲರೈಸೇಷನ್ ಮಾಡ್ಬೋದಾ, bitcoin ಕ್ರಿಪ್ಟೋ ಕರೆನ್ಸಿಯಲ್ಲಿರುವಂಥ ಬಿಟ್ಕಾಯಿನನ್ನು ಇಟ್ಕೊಂಡು ಡಿ ಡಿ ಡಾಲರೈಸೇಷನ್ ಮಾಡ್ಬೋದಾ? ಯಾಕಂದರೆ ಅಲ್ಲಿ ವೆಸ್ಟರ್ನ್ ಕಂಟ್ರಿಯಲ್ಲಿ ಮುಖ್ಯವಾಗಿ ಎಲ್ ಸಾಲ್ವಡಾರ್ bitcoin ನ್ನು ಅಡಾಪ್ಟ್ ಮಾಡಿದೆ ಅನ್ನುವಂಥ ವಿಚಾರ. ಸೊ ಈ ರೀತಿಯಾಗಿ ಹಲವಾರು ಬಗೆ ಬಗೆಯಾದಂಥ ಪ್ರಶ್ನೆಗಳು ಆವಾಗವಾಗ ಉದ್ಭವವಾಗೋದುಂಟು. ಇದು ಈ ಒಂದು ವಿಡಿಯೋ ಏನಿದೆ, ಇದು currency ಸ್ವಾಪಿಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿದ್ದರಿಂದ ನಾನು ಇಲ್ಲಿಗೆ ಈ ಒಂದು ವಿಡಿಯೋನ ನಿಲ್ಲಿಸ್ಕೊತಾ ಇದ್ದೀನಿ. ಈ ಮಾಹಿತಿ ತಮಗೆ ಹಿಡಿಸ್ ಹಿಡಿಸ್ತು ಅಂತಂದರೆ ಲೈಕ್ ಮಾಡಿ ನಮ್ಮ ವಿಡಿಯೋನ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ K F T Kannada YouTube channel subscribe ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.